ಫ್ರೆಂಡ್ಸ್, Susheela Kulal Kitchenಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ನಾನಿವತ್ತೊಂದು ವೆಜ್ ತಿನ್ನುವವರಿಗೆ ಒಂದು ಖಾರಕ್ಕೆ, ನಾವು ಚಿಕನ್ ತಿಂತೇವೆ ಫ್ರೆಂಡ್ಸ್, ಖಾರ ಖಾರ ಏನಾದರೂ ಅದರಲ್ಲಿ ಮಾಡ್ಕೊಂಡು ತಿಂತೇವೆ, ಫಿಶ್ ಚಿಕನ್. ಈಗ ವೆಜ್ ತಿನ್ನೋರಿಗೆ ಖಾರದ್ದು ಏನಿರೋದಿಲ್ಲ ಅಷ್ಟೇನು, ತುಂಬ ಖಾರ ತಿನ್ನುವಾಗೆ ಕಷ್ಟ ಇರುತ್ತೆ ಏನಾದರೂ ರೆಸಿಪಿ ಮಾಡ್ಕೊಂಡು ತಿನ್ಬೇಕಂತಿದ್ರೆ. ಆವಾಗ ನಾನು ಪಟ್ಟ ನೆನಪಾಯಿತು, ನಮಗೆ ಕಟೀಲು ದುರ್ಗಾಪರಮೇಶ್ವರಿ ಅಮ್ಮ ದೇವಸ್ಥಾನದಲ್ಲಿ ಊಟದ ಜೊತೆ ಫಸ್ಟಲ್ಲೊಂದು ಚಟ್ನಿ ಹಾಕ್ತಾರೆ ಖಾರ ಖಾರ. ಆ ರೆಸಿಪಿಯನ್ನು ಇವತ್ತು ಇವರಿಗೋಸ್ಕರ ವೆಜ್ಜಿನವರಿಗೂ ಆಗುತ್ತೆ ಮತ್ತು ದೇವಸ್ಥಾನದ ಚಟ್ನಿ ರೆಸಿಪಿ ಸಹ ಆಗುತ್ತೆ, ಆ ಥರ ಮಾಡಿ ತೋರಿಸುವಂತಿದ್ದೇನೆ. ಫ್ರೆಂಡ್ಸ್, ಇದು ನನ್ನ ಹಸ್ಬೆಂಡ್ಗೆ ತುಂಬಾ ಫೇವ್ರೆಟ್, ನನಗೂ ತುಂಬಾ ಇಷ್ಟ ಆ ಚಟ್ನಿ, ದೇವಸ್ಥಾನದಲ್ಲಿ ಸಿಗೋದು ಚಟ್ನಿ. ಅದೇ ರೆಸಿಪಿಯನ್ನು ನಾನು ಇವತ್ತು ನಿಮಗೆ ಸಿಂಪಲಾಗಿ ಮಾಡಿ ತೋರಿಸುವಂತಿದ್ದೇನೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ತುಂಬಾ ಸಪೋರ್ಟ್ ಆಗುತ್ತೆ. Thank you friends.
Friends, ಇಲ್ಲಿ ನೋಡಿ, ಅದೇ ನಾನು ಹೇಳಿದ ಚಟ್ನಿ ನೋಡಿ. ತುಂಬಾ ಸಿಂಪಲಾಗಿ ಮಾಡುವಂಥ ಚಟ್ನಿ ಇದು, ಖಾರ ಖಾರ ಚಟ್ನಿ, ಚೆನ್ನಾಗಿರುತ್ತೆ. ಊಟದ ಜೊತೆ ಸೈಡ್ ಡಿಶ್ ಆಗಿ ಒಂಚೂರು ತಗೋಬೋದು. ಫ್ರೆಂಡ್ಸ್ ನೋಡಿ, ಇವಾಗ ಮಾಡುವ ಮೆಥಡ್ ಹೇಳ್ತಾ ಇದ್ದೇನೆ. ಫ್ರೆಂಡ್ಸ್, ಇದು ಜೀರಿಗೆ ಮೆಣಸು, ಇವಾಗಿನ ಸೀಸನಲ್ಲಿ ಸಿಗತ್ತೆ ಈ ಮೆಣಸು. ತುಂಬ ಖಾರ ಇರುತ್ತೆ, ತುಂಬ ಹೈ ಖಾರ ಇರುತ್ತೆ. ತಂಪು ಮಾತ್ರ, ಬಾಡಿಗೆ ತಂಪು, ಆದರೆ ಜಾಸ್ತಿ ತಿಂದರೆ ಗ್ಯಾಸ್ಟ್ರಿಕಲ್ ಆಗುತ್ತೆ. ಇವಾಗ ಅದಕ್ಕೆ ಬೇಕಾಗುವ ಇದು ನೋಡಿ, ಸ್ವಲ್ಪ ದೊಡ್ಡ ಸೈಜ್ ಶುಂಠಿ ತಗೊಂಡಿದ್ದೇನೆ, ಮತ್ತು ದೊಡ್ಡ ಸೈಜ್ ಲೆಮನ್ ಸೈಜಿನ ಹುಣಸೆಹಣ್ಣು. ಯಾಕಂದರೆ ಜೀರಿಗೆ ಮೆಣಸು ಖಾರ ಇರ್ತದೆ, ಅದಕ್ಕೆ ಸ್ವಲ್ಪ ನಾವು ಜಾಸ್ತಿನೇ ತಗೋಬೇಕಾಗತ್ತೆ. ಫಸ್ಟಿ ನಾವೀಗ ಜೀರಿಗೆ ಮೆಣಸಿದ್ದೆಲ್ಲ ಫ್ರೆಂಡ್ಸ್ ಒಂದು ಸ್ವಲ್ಪ ತೊಳ್ಕೊಳ್ಳುವ. ಮತ್ತು ಇದು ಎಲೆ ಅಷ್ಟೇ, ಮತ್ತೇನಿಲ್ಲ ಅದರಲ್ಲಿ, ಕಸ ಅಂದರೆ ಅಷ್ಟೇ ಬರೋದು. ನಿಮಗೆ ಫ್ರೀ ಇದ್ದರೆ ಅದರ ತೊಟ್ಟನ್ನೆಲ್ಲ ತೆಗಿಬ್ರಿ, ನಾನು ತೆಗಿಲಿಲ್ಲ, ಸ್ವಲ್ಪ ತೆಗೆದೆ ತೆಗಿಲಿಲ್ಲ, ಏನಾಗಲ್ಲ. ನೋಡಿ, ಇವನ್ನು ಮೂರನ್ನು ಇಷ್ಟನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಒಂದ್ಸಲ ತೊಳ್ಕೊಂಡ್ರೆ ಪ್ರಾಬ್ಲಮ್ ಇಲ್ಲ, ಹೊರಗಡೆ ಎಲ್ಲ ಇರುತ್ತಲ್ಲ, ಚೆನ್ನಾಗಿ ತೊಳ್ಕೊಳ್ಳಿ ಒಂದೆರಡು ಮೂರು ಸಲ. ಮತ್ತು ಅದಕ್ಕೆ ಕರೆಕ್ಟಾಗಿ ನಾವು ಸ್ವಲ್ಪ ಉಪ್ಪು ಸಹ ಖಡಕ್ಕಾಗಿ ಹಾಕಬೇಕಾಗತ್ತೆ, ಯಾಕಂದರೆ ಖಾರ ಖಾರ ಮೆಣಸು ಮತ್ತು ಹುಳಿ ಎಲ್ಲ ಜಾಸ್ತಿ ಹಾಕಿರ್ತೇವಲ್ಲ, ಅದಕ್ಕೆ ಕರೆಕ್ಟಾಗಿ ಇವಿಷ್ಟನ್ನು ಹಾಕಿ ನೈಸಾಗಿ ರುಬ್ಕೋಬೇಕು, ಚೆನ್ನಾಗಿ ಫುಲ್ಲು ಫೈನ್ ಪೇಸ್ಟ್ ಆಗಬೇಕು. ಅನಂತರ ಫ್ರೆಂಡ್ಸ್, ಇದಕ್ಕೆ ನಾವು ಫೈನಲಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಒಂದೆರಡು ಮೂರು ಕಡ್ಡಿ. ನನ್ನಲ್ಲಿ ಆ ವಿಡಿಯೋ ಮಿಸ್ ಆದ ಕಾರಣ ನಿಮಗೆ ಹೇಳ್ತಾ ಇದ್ದೇನೆ. ಅಷ್ಟನ್ನು ಹಾಕ್ಕೊಂಡು ಸ್ವಲ್ಪ ರುಬ್ಬಿದರೆ ಸಾಕು ನೋಡಿ. ಆನಂತರ ಈ ಥರ ಚಟ್ನಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಖಾರ ಖಾರ. ವೈಟ್ ರೈಸ್ ಎಲ್ಲ ಮಾಡಿದಾಗ ಸೈಡಲ್ಲಿ ನೋಡಿ ಇಷ್ಟೇ ತಗೋಬೇಕು, ಜಾಸ್ತಿ ಇಲ್ಲ, ತುಂಬ ಜಾಸ್ತಿ ತಿನ್ನಲಿಕ್ಕಿಲ್ಲ. ಮತ್ತು ತುಂಬಾ ಡೈಜೆಷನ್ ಇದು, ತುಂಬಾ ಜೀರ್ಣ ಆಗುತ್ತೆ ತಿಂದರೆ, ಹಸಿವೆಲ್ಲ ಜಾಸ್ತಿ. ಅಂದರೆ ಅಗತ್ಯ ಇದ್ದಾಗ ಚುಚ್ಚು ತಗೊಳ್ಳಿ, ವೆಜ್ಜೆಲ್ಲ ಇದ್ದಾಗ ಸೈಡ್ ಡಿಶ್ ಆಗಿ ಚುಚ್ಚು ತಗೊಂಡ್ರೆ ಚೆನ್ನಾಗಿರುತ್ತೆ.